ಬಿಜೆಪಿ ಮುಖಂಡ ಎಸ್ಟಿ ಮೋರ್ಚಾ ಬೆಳ್ತಂಗಡಿ ಮಂಡಲದ ಅಧ್ಯಕ್ಷ ಕಳಂಜ ಗ್ರಾಮದ ನಿವಾಸಿ ರಾಜೇಶ್ ಎಂಕೆ ಎಂಬವರನ್ನ ಸ್ಥಳೀಯ ಕಾಂಗ್ರೆಸ್ ಮುಖಂಡ ಮಾರಕಾಸ್ತ್ರದಿಂದ ದಾಳಿ ಮಾಡಿದ ಪ್ರಕರಣ ಜೂನ್ ನಾಲ್ಕರಂದು ವರದಿಯಾಗಿದೆ. ಗಾಯಾಳು ಉಜಿರೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಳ್ತಂಗಡಿ ತಾಲೂಕಿನ ಕಳೆಂಜ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಕಾಂಗ್ರೆಸ್ ಮುಖಂಡ ಕುಶಾಲಪ್ಪ ಗೌಡ ಎಂಬವರು ದಾಳಿ ನಡೆಸಿದ್ದಾಗಿ ತಿಳಿದು ಬಂದಿದೆ. ಹಲ್ಲೆಗೆ ಸ್ಪಷ್ಟವಾದ ಕಾರಣ ಇನ್ನಷ್ಟೇ ತಿಳಿಯಬೇಕಿದ್ದು, ಆಸ್ಪತ್ರೆಗೆ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ವಸಂತ್ ಆಚಾರ್ ಭೇಟಿ ನೀಡಿ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಘಟನಾ ಸ್ಥಳಕ್ಕೆ ಧರ್ಮಸ್ಥಳ ಪೊಲೀಸರು ದೌಡಾಯಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಬಿಜೆಪಿ ಮುಖಂಡ ಕಳೆಂಜ ಗ್ರಾಮ ಪಂಚಾಯತ್ ಸದಸ್ಯ ಹರೀಶ್ ಅವರು ನಮ್ಮೂರ ಸುದ್ದಿ ವಾಹಿನಿಗೆ ಮಾಹಿತಿಯನ್ನು ನೀಡಿದ್ದಾರೆ.
ನನಗೆ ನಾನು ಇರಲಿಲ್ಲ ಅಲ್ಲಿ ಸ್ಪಾಟಲ್ಲಿ ಸ್ಪಾಟಲ್ಲಿ ಇರಲಿಲ್ಲ ನಾನು. ನನಗೆ ಮೆಸೇಜ್ ಬಂದದ್ದು, ಹೀಗೀಗೆ ರಾಜೇಶ್ ಅಲ್ಲಿ ಅವನ ಜೀಪಲ್ಲಿ ಕೂತ್ಕೊಂಡು ಇರುವಾಗ ಅವನಿಗೆ ಏಕಾಏಕಿ ಬಂದು ತಲವಾರಲ್ಲಿ ಕಡ್ದದಂತ. ಅದಕ್ಕೆ ನಾನು ಇಮಿಡಿಯೇಟ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದೆ. ಅವರು ಹಾಸ್ಪಿಟಲಲ್ಲಿ ಈಗ ಅಡ್ಮಿಟ್ ಆಗಿದ್ದಾರೆ. ಏನಾಗಿದೆ ಅಂತ ಗೊತ್ತಿಲ್ಲ, ಈಗ ಏನು ಗಾಯ ಎಲ್ಲ ಆಗಿದೆ ಅಂತ. ಈಗ ಹಾಸ್ಪಿಟಲಿಗೆ ನಾನು ಬಂದೆ. ಬರುವಾಗ ಅಲ್ಲಿ ಕೇಳಿದೆ ಯಾರು ಅಂತ. ಹೀಗೀಗೆ ನಮ್ಮ ನಾನು ಅಲ್ಲಿ ಇರುವಾಗ ಕುಶಲಪ್ಪ ಬ ಗೌಡ ಕಜೆ ನನಗೆ ಅವಾಚ್ಯ ಶಬ್ದದಿಂದ ಬೈದು ಎಂ ಕೆ ನೀನು ಹಾಗೆ ಹೀಗೆ ಹೇಳಿದೆ ಅಂತ ಕಡ್ದದಂತೆ ತಲವಾರಿನಿಂದ.
ಸಕ್ರಿಯವಾಗಿ ಭಾಗವಹಿಸಿದ್ದಾರೆ.
ಹೌದು, ಏನೋ ಇರ್ಬೋದು, ಹಳೆಯ ದ್ವೇಷನ ಅಲ್ಲ ಈಗಿನ ರಾಜಕೀಯ ಒತ್ತಡ ಏನೋ ಇರ್ಬೋದು, ನನಗೆ ಗೊತ್ತಿಲ್ಲ. ಈಗ ತನಿಖೆಯಿಂದಲೇ ಈ ಕೇಸ್ ಏನಾಗಿದೆ ಅಂತ ತಿಳಿಬೋದು.
ಇನ್ನೊಂದು ಏನಂತ ಹೇಳಿದ್ರೆ.
ನನಗೆ ಮಾಹಿತಿ ಇರಲಿಲ್ಲ. ನಾನು ಮಂಗಳೂರಲ್ಲಿದ್ದೆ ಇವತ್ತು. ಮಂಗಳೂರಲ್ಲಿ ಬ್ರಿಜೇಶ್ ಚೌಟರ ಏಜೆಂಟ್ ಕೆಲಸಕ್ಕೆ ನಾನು ಹೋಗಿದ್ದೆ. ಅಲ್ಲಿಂದ ಬರುವಾಗ ನನಗೆ ಹೀಗೆ ಮಾಹಿತಿ ಬಂತು. ಮಾಹಿತಿ ಬರುವಾಗ ನಾನು ತಡವಾಗಿ ಹಾಸ್ಪಿಟಲಿಗೆ ಬಂದೆ. ಬರುವಾಗ ಇಲ್ಲಿ ಹಾಸ್ಪಿಟಲ್ಲಿ ಅಡ್ಮಿಟ್ ಆಗಿ ಅವನಿಗೆ ಗಾಯ ಆಗಿದೆ. ಏನಂತ ಕೇಳುವಾಗ ಹೀಗೀಗೆ ತರವಲ್ಲಿ ತಲವಾರಲ್ಲಿ ಹೊಡೆದದ್ದು ಅಂತ ಹೇಳಿದ್ದಾರೆ. ಈಗ ಬಂದು ನೋಡಿದೆ, ಸ್ವಲ್ಪ ಇಲ್ಲಿ ಗಾಯ ಆಗಿದೆ, ಏನು ಅಂತ ಡಾಕ್ಟ್ರು ಹೇಳ್ಬೇಕಷ್ಟೇ.
ಅವರ ಸ್ಥಿತಿ ಹೇಗಿದೆ?
ಸ್ಥಿತಿ ಈಗ ಸ್ವಲ್ಪ ಚಿಂತಾಜನಕ ಇದೆ. ಡಾಕ್ಟ್ರು ಹೇಳಿದ್ದಾರೆ ಹಾಗೆ, ಇನ್ನು ನೋಡಬೇಕಷ್ಟೇ ಡಾಕ್ಟ್ರು ಏನಾಗಿದೆ ಅಂತ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.